ಮಿನಿ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು Degree ಸ್ಟೂಡೆಂಟ್ಸ್ ಯಾರೆಲ್ಲ ಇರ್ತಾರಲ್ಲ ಅಂಥವ್ರು U U C M S ಪೋರ್ಟಲ್ನಲ್ಲಿ ಯಾವ ರೀತಿ ಎಕ್ಸಾಮ್ ಫೀಸ್ನ ಕಟ್ಟೋದು ಹೇಗೆ ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಗೂಗಲ್ಗೆ ಹೋಗಿ ಸರ್ಚ್ ಕೊಡಿ U C M S login ಅಂತ ಹಾಕಿದ್ರೆ ಈ ಥರ ಲಾಗಿನ್ ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡ್ತಾ ಇಲ್ಲ, ಡಿಪಾರ್ಟ್ಮೆಂಟ್ ಆಫ್ ಹೈಯರ್ ಎಜುಕೇಷನ್ ಅಂತ ಅಂದ್ಬಿಟ್ಟು ಪೇಜ್ ಓಪನ್ ಆಗಿದೆ. ಇಲ್ಲಿ ಲಾಗಿನ್ ಅಂತ ಇದೆ, ಲಾಗಿನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಈ ಥರ ಪೇಜ್ ಓಪನ್ ಆಗುತ್ತೆ, ಲಾಗಿನ್ ಪೇಜು. ಇಲ್ಲಿ ಯಾವುದೇ ಆದಂಥ ಚೇಂಜಸ್ ಇದೆಲ್ಲ ಸ್ಟೂಡೆಂಟ್ ಅಂತಲೇ ಆಯ್ಕೆಯಾಗಿ ಅಲ್ಲಿ ಸೆಲೆಕ್ಟ್ ಆಗಿರುತ್ತೆ, ಏನೂ ಚೇಂಜಸ್ ಮಾಡ್ಕೋಬೇಡಿ. ಇಲ್ಲಿ ಕೆಳಗಡೆ ಬಂದರೆ ಯೂಸರ್ ನೇಮ್ ಹಾಕೋಬೇಕಾಗತ್ತೆ. ನಿಮ್ಮ ಯೂಸರ್ ನೇಮ್ ಬಂದು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ರಿಜಿಸ್ಟ್ರೇಷನ್ ಏನಿಲ್ಲ, ರಿಜಿಸ್ಟ್ರೇಷನ್ ಆಗಿರುತ್ತಲ್ಲ ಕಾಲೇಜ್ಗೆ, ಆ ರಿಜಿಸ್ಟ್ರೇಷನ್ ನಂಬರು ಮತ್ತು ಪಾಸ್ವರ್ಡ್ನ ಹಾಕೋಬೇಕಾಗತ್ತೆ. ಪಾಸ್ವರ್ಡ್ ಏನೋ ಗೊತ್ತಿಲ್ಲ ಅಂದರೆ ಫರ್ಗೆಟ್ ಪಾಸ್ವರ್ಡ್ ಅಂತ ಅದು ಕೆಳಗಡೆ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಪಾಸ್ವರ್ಡ್ ರೀಸೆಟ್ನ ಮಾಡ್ಕೋಬೋದಾಗಿರುತ್ತೆ. ಪಾ ಪಾಸ್ವರ್ಡ್ನ ಹಾಕೊಂಡು ಎಂಟರ್ನ ಮಾಡಿಕೊಂಡು ಇಲ್ಲಿ ಎಂಟರ್ the capture ಅಂತ ಕಾಣ್ತಿದ್ದಿಲ್ಲ, ಅದು ಯಾವ ರೀತಿ ಇದೆಯೋ ಕ್ಯಾಪ್ಚರ್ ಕೊಡು ಇದೆ ಅದೇ ರೀತಿ ಇಲ್ಲಿ ಟೈಪ್ನ ಮಾಡ್ಕೋಬೇಕಾಗತ್ತೆ. ಟೈಪ್ ಮಾಡಿಕೊಂಡು ಲಾಗಿನ್ ಅಂತ ಇದೆಯಲ್ಲ, ಲಾಗಿನ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಈ ಥರ ಲಾಗಿನ್ ಆಗುತ್ತೆ. ನಿಮ್ಮ ಅಕೌಂಟು ನಿಮ್ಮ ಹೆಸರೆಲ್ಲ ನೋಡ್ತಾ ಇರ್ಬೋದು. ಇಲ್ಲಿ ಇವಾಗ ಎಕ್ಸಾಮ್ ಫೀಸ್ ಕಟ್ಟೋದ್ರಿಂದ ಕೆಳಗಡೆ ಬಂದರೆ ಎಕ್ಸಾಮ್ ಅನ್ನೋ ಆಪ್ಷನ್ ನೋಡ್ತಾ ಇದ್ರೆ ಅದ್ರ ಮೇಲೆ ಕ್ಲಿಕ್ನ ಮಾಡೋದು ಒಂದಷ್ಟು ಆಪ್ಷನ್ ಓಪನ್ ಆಗುತ್ತೆ. ಆ ಆಪ್ಷನಲ್ಲಿ ಫಸ್ಟ್ ಒಂದು ನೋಡ್ತಾ ಇಲ್ಲ, ಎಕ್ಸಾಮ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಎಕ್ಸಾಮ್ ಅಪ್ಲಿಕೇಶನ್ ಅಂತ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ಎಕ್ಸಾಮ್ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ಇಲ್ಲಿ ಡೀಟೇಲ್ಸ್ ಎಲ್ಲ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ಬಂದರೆ ಥರ್ಡ್ ಸೆಮಿಸ್ಟರ್ ಎಕ್ಸಾಮ್ ಫೀಸ್ ಕಟ್ಟಬೇಕಾಗಿದೆ, ಫೀಸ್ ಕಟ್ಟಬೇಕು. ಅದು ಯಾವ ರೀತಿ ನೋಡ್ತೀನಿ. ಇಲ್ಲಿ ಬ್ಲೂ ಕಲರಲ್ಲಿ ನೋಡ್ತಾ ಇದ್ದಲ್ಲ, click here to apply for exam ಅನ್ನೋ ಆಪ್ಷನು ಇಲ್ಲಿ ನೋಡ್ತಾ ಥರ್ಡ್ ಸೆಮಿಸ್ಟರು ಇಲ್ಲಿ ಎಕ್ಸಾಮ್ ನೋಟಿಫಿಕೇಷನ್, ಅಟೆಂಡೆನ್ಸ್ನ ಪ್ರತಿಯೊಂದು ನೋಡ್ಬೋದು. ಇಲ್ಲಿ ಕ್ಲಿಕ್ here to exam ಅಂತಿರಲ್ಲ, ಅಪ್ಲೈ ಅಂತ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ರಿಜಿಸ್ಟ್ರೇಷನ್ ಓಪನ್ ಆಗುತ್ತೆ, ನಿಮ್ಮ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ಯಾ ಎಷ್ಟು ಅಮೌಂಟ್ ಕೂಡ ಇಲ್ಲಿ ಓಪನ್ ಆಗಿ ಓಪನ್ ಆಗುತ್ತೆ, ಎಷ್ಟು ಸೆಮಿಸ್ಟರ್ ಫೀಸ್, ಎಕ್ಸಾಮ್ ಫೀಸು ಅನ್ನೋದು ನೋಡ್ತಾ ಇರ್ಬೋದು. ಅದಾದಮೇಲೆ ಕೆಳಗಡೆ ಬಂದ ಪೇ ಅಂತ ಇದೆಯಲ್ಲ, ಪೇ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಪೇ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ are you sure ಅಂತ ಕೇಳುತ್ತೆ, ಎಸ್ ಅಂತ ಕೊಡಬೇಕಾಗತ್ತೆ. ಅಮೌಂಟೆಲ್ಲ ವೆರಿಫೈ ಮಾಡ್ಕೊಂಡು ನೋಡ್ಕೊಂಡು ಅದಾದಮೇಲೆ ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟಾದಮೇಲೆ ಈ ಥರ ಓಪನ್ ಆಗುತ್ತೆ. ಅಂದರೆ ನೀವು ಪೇಮೆಂಟ್ನ ಯಾವ ರೀತಿ ಕಟ್ಬೋದು, credit card, debit card, net banking, U P I, wallet, ಇದ್ರ ಮುಖಾಂತರ ನೀವು ಪೇನ ಮಾಡ್ಬೋದಾಗುತ್ತೆ. ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊತಾ ಇದ್ದು ಯು ಪಿ ಐನ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ. ಯು ಪಿ ಐ ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ನಿಮ್ಮ U P I I D ನಂಬರ್ನ ಹಾಕೋಬೇಕಾಗತ್ತೆ. ಇಲ್ಲಿ ಯು ಪಿ ಐ ಡಿ ನಂಬರ್ನ ಹಾಕ್ಕೊಂಡು ಹಾಕ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ಪೇ now ಅಂತ ಬರುತ್ತೆ. ಕೆಳಗಡೆ ನೋಡ್ತಾ ಇರ್ಬೋದು, ಆಪ್ಷನ್ ಓಪನ್ ಆಗಿದೆ ಪೇ now ಅಂತ. ಪೇ now ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಗೆ ಏನು U P I D number ಹಾಕಿರ್ತೀರ, ಆ ಯು ಪಿ ಐ ಡಿಗೆ ಒಂದು ಮೆಸೇಜ್ ಹೋಗಿರುತ್ತೆ ನಿಮ್ಮ ಮೊಬೈಲ್ಗೆ. ಮೊಬೈಲ್ ಓಪನ್ ಮಾಡಿದಾಗ ಗೊತ್ತಾಗುತ್ತೆ, ಅಲ್ಲಿ ಪೇ ಬಂದಿರುತ್ತೆ, ಪೇಮೆಂಟ್ ಮಾಡಬೇಕಾಗತ್ತೆ. ಇವಾಗ ಇಲ್ಲಿ ಪೇಮೆಂಟ್ ಆಯಿತು. ಇವಾಗ ಪ್ರಿಂಟ್ ಅಂತ ಇದೆಯಾ ಆಪ್ಷನು, ಪ್ರಿಂಟ್ ಮೇಲೆ ಕ್ಲಿಕ್ನ ಮಾಡೋದು ನಿಮ್ಮ ಅಕ್ನಾಲೇಜ್ಮೆಂಟು, ಅಂದರೆ ಏನು ಫೀಸ್ ಪೇ ಮಾಡಿರುತ್ತೆ ಅಕ್ನಾಲೇಜ್ಮೆಂಟ್ನ ಪ್ರಿಂಟೌಟ್ನ ತೊಗೋಬೋದಾಗಿರುತ್ತೆ. ನೋಡೋದಲ್ಲ ಯಾವ ರೀತಿ ಪೇಮೆಂಟ್ನ ಮಾಡೋದು ಹೇಗೆ ಅನ್ನೋದನ್ನ.